ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel Beautiful Creation Blog. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಿಮಗೆ ಮುಂದೆ ಅಪ್ಡೇಟೆಡ್ ವೀಡಿಯೋಸ್ ಬಗ್ಗೆ ತಿಳ್ಕೊಳ್ಬಹುದು. ಮತ್ತು ಈ ಚಾನಲಲ್ಲಿ ಇವತ್ತಿನ ವಿಷಯ ಬಂದು ತುಂಬ ಬಹು ಮುಖ್ಯವಾದ ಒಂದು ವಿಷಯನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ಲೈಕ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು ಯಾರ್ಯಾರಿಗೆಲ್ಲ ಕಳಿಸ್ಬೇಕು ಎಲ್ಲರಿಗೆ ನಿಮ್ಮ ಫ್ಯಾಮಿಲಿಯವರಿಗೆ ಕಳಿಸಿ. ಇವತ್ತಿನ ವಿಷಯ ಬಂದು ಹಿರಿಯ ನಾಗರಿಕರಿಗೆ 5 ಲಕ್ಷದವರೆಗೆ ಉಚಿತ ಚಿಕಿತ್ಸೆಯನ್ನು ಒದಗಿಸ್ತಾ ಇದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಯಾರೆಲ್ಲ ವಯಸ್ಸಾಗಿರೋರು ಇದ್ದಾರೆ ಅವರಿಗೆ ಗೌರ್ಮೆಂಟಿಂದ ಅಂದರೆ ಸರ್ಕಾರದಿಂದ ಉಚಿತವಾದ ಒಂದು ಆರೋಗ್ಯದ ಒಂದು ಸೌಲಭ್ಯವನ್ನು ನಾವು ಪಡ್ಕೊಳ್ಬಹುದು. ಈಗ ಯಾಕೆ ಅಂತಂದರೆ ತಿಳ್ಕೊಳ್ಳೋಣ ಬನ್ನಿ. ಬೆಂಗಳೂರಿನಲ್ಲಿ ಸೆಪ್ಟೆಂಬರ್ 17ನೇ ತಾರೀಕು ಬುಧವಾರದಂದು ರಾಜ್ಯ ಸರ್ಕಾರ ಎಲ್ಲ 70 ವರ್ಷದ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಯಾರೆಲ್ಲ ಹಿರಿಯ ನಾಗರಿಕರಿದ್ದಾರೆ, ಅಂದರೆ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಅವರಷ್ಟು ಜನಕ್ಕೆ 5 ಲಕ್ಷ ರೂಗಳವರೆಗೆ ಉಚಿತ ಚಿಕಿತ್ಸೆಯನ್ನು ನೀಡಬೇಕು ಅಂತ ತೀರ್ಮಾನ ಮಾಡಿದೆ. ಈ ಒಂದು ಉಚಿತ ಚಿಕಿತ್ಸೆ ನೀಡೋದಕ್ಕೆ ಆ ಉಚಿತ ಚಿಕಿತ್ಸೆಗೆ ಒಂದು ಹೆಸರು ಕೊಟ್ಟಿದೆ. ಅದೇ ಹೆಸರು ಬಂದು ವಯೋವಂದನಾ ಯೋಜನೆ. ಈ ವಯೋವಂದನಾ ಯೋಜನೆಯನ್ನು ಜಾರಿ ಕೂಡ ಮಾಡಿದೆ. ಬುಧವಾರದಂದು ಈ ಒಂದು ವಯೋವಂದನಾ ಯೋಜನೆಯನ್ನು ಜಾರಿಯನ್ನು ಕೂಡ ಹೊರಡಿಸಿದೆ. ಈ ವಯೋವಂದನಾ ಯೋಜನೆಯನ್ನು ಪಡ್ಕೋಬೇಕು ಅಂತಂದರೆ ನಿಮಗೆ ಮಿನಿಮಮ್ 70 ವರ್ಷ ಆಗಿರಬೇಕು ಮತ್ತು ಹಿರಿಯ ನಾಗರಿಕರಿಗೆ ಈ ಒಂದು ಸೌಲಭ್ಯ ಆಗಿರೋದ್ರಿಂದ 70 ವರ್ಷ ಮತ್ತು 70 ವರ್ಷಕ್ಕಿಂತ ಮೇಲ್ಪಟ್ಟವ್ರಿಗೂ ಕೂಡ ಈ ಒಂದು ಯೋಜನೆಯ ಸದುಪಯೋಗವನ್ನು ಪಡಿಸ್ಕೋಬೋದು. ಯಾಕೆ ಅಂದರೆ ಸ್ನೇಹಿತರೆ, ಇವಾಗ ವಯಸ್ಸಿರುವಾಗನೇ ಒಂಥರ ಕಾಯಿಲೆಗಳು, ವಯಸ್ಸಾದ ಮೇಲೇ ಒಂಥರ ಕಾಯಿಲೆಗಳಿರುತ್ತೆ. ಆದರೆ ವಯಸ್ಸಾದ ಮೇಲೆ ಬರುವಂತಹ ಕಾಯಿಲೆಗಳಿಗೆ ಲಕ್ಷ ಲಕ್ಷನ ಖರ್ಚು ಮಾಡೋಕ್ಕಾಗಲ್ಲ. ಅದಕ್ಕೆ ಅಂತಲೇ ಕರ್ನಾಟಕ ಸರ್ಕಾರ 70 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮತ್ತು ಉಚಿತವಾದ 5 ಲಕ್ಷದವರೆಗೆ ಅವರಿಗೆ ಚಿಕಿತ್ಸೆಯನ್ನು ಗೌರ್ಮೆಂಟಿಂದ ಪಡ್ಕೋಬೋದು ಅನ್ನೋದನ್ನು ಅದು ವಯೋವಂದನಾ ಯೋಜನೆಯನ್ನು ತಂದು ಜಾರಿಗೆ ಮಾಡಿದೆ. ನಿಮಗೆಲ್ಲ ವಯೋವಂದನ ಯೋಜನೆಯನ್ನು ಪಡ್ಕೋಬೇಕು ಅಂದರೆ ಈ ವಯೋವಂದನ ಯೋಜನೆ ಅನ್ನೋದು ಯಾವ ಥರ, ಈ ಯೋಜನೆ ಪಡ್ಕೋಬೇಕಂದ್ರೆ ಏನು ಮಾಡಬೇಕು, ಈ ಯೋಜನೆಗೆ ಏನೆಲ್ಲ ಅರ್ಹತೆಗಳಿರಬೇಕು, ಪ್ರತಿಯೊಂದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ವಿವರಿಸ್ತೀನಿ ಸ್ನೇಹಿತರೆ. ನಿಮಗೆ ಏನೇ ಒಂದು ಡೌಟ್ ಇದ್ದರೂ ಕೂಡ ನನಗೆ ವಿಡಿಯೋ ಮುಖಾಂತರ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ನಿಮಗಿನ್ನೂ ಇನ್ಫಾರ್ಮೇಷನ್ಸ್ ಬೇಕು ಅಂದರೆ ನಾನು ತಿಳಿಸ್ಕೊಡ್ತೀನಿ. ಮತ್ತು ಸ್ನೇಹಿತರೆ, ಈ ಒಂದು ಚಾನೆಲ್ನಲ್ಲಿ ನಾನು ನಿಮಗೆ ನಾನಾ ರೀತಿಯ ಕೆಲವೊಂದು ಮಾಹಿತಿ ಇರುವಂತಹ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳೇ ಮಾಡಿರೋದ್ರಿಂದ ಹೆಚ್ಚು ವಿಷಯಗಳನ್ನ ನಾನು ನಿಮಗೆ ತಿಳಿಸಿದ್ದೀನಿ ಈ ವಿಡಿಯೋದಲ್ಲಿ. ನಿಮಗೆ ವಿಡಿಯೋದಲ್ಲಿ ಕೆಲವೊಂದು ಅಪ್ಲೈ ಮಾಡೋಕ್ಕೆ ಬರಲ್ಲ ಅಂದರೂ ಕೂಡ ನೀವು ನನಗೆ ಕಮೆಂಟಲ್ಲಿ ತಿಳಿಸೋದ್ರಿಂದ ನಾನು ನಿಮಗೆ ವಿಡಿಯೋ ಮಾಡೋ ಕೂಡ ಹೇಗೆ ಅದನ್ನು ಅಪ್ಲೈ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಮಾತ್ರ ಅಲ್ಲ, ನನ್ನ ಚಾನಲಲ್ಲಿ ಯಾವ್ಯಾವ ವಿಡಿಯೋಗಳಿದಾವೆ ಎಲ್ಲನೂ ನೋಡಿ ನೀವು ಅದನ್ನು ಪಡ್ಕೊಳ್ಳಿ. ಬನ್ನಿ, ಈ ವಯೋವಂದನ ಯೋಜನೆ ಬಗ್ಗೆ ತಿಳ್ಕೊಬರೋಣ.
ಆಯುಷ್ಮಾನ್ ಭಾರತ್. ಆಯುಷ್ಮಾನ್ ಭಾರತ್ ಅನ್ನೋದು ಎಲ್ಲರಿಗೂ ನಮಗೆ ಗೊತ್ತಿದೆ, ಯಾಕೆಂದರೆ ಎಲ್ಲರೂ ಆಯುಷ್ಮಾನ್ ಭಾರತ್ ಕಾರ್ಡ್ನ ಮಾಡಿಸ್ಕೊಂಡಿರ್ತಾರೆ. ಆಯುಷ್ಮಾನ್ ಭಾರತ್ ಕಾರ್ಡ್ ಏನು ಅಂದರೆ, ಆರೋಗ್ಯ ಕರ್ನಾಟಕ ಯೋಜನೆಯಡಿಯಲ್ಲಿ ವಯೋವಂದನ ಯೋಜನೆಯನ್ನು ವಿಸ್ತರಿಸಲಾಗಿದೆ. ನೋಡಿ ಸ್ನೇಹಿತರೆ, ಆಯುಷ್ಮಾನ್ ಭಾರತ್ ಅನ್ನೋ ಕಾರ್ಡ್ ಹೇಗಿದೆಯೋ ಆಯುಷ್ಮಾನ್ ಭಾರತ್ ಅಂಡರಲ್ಲೇ ಬರುವಂಥದ್ದು ವಯೋವಂದನ ಯೋಜನೆ. ವಯೋವಂದನ ಯೋಜನೆಯನ್ನು ಆಯುಷ್ಮಾನ್ ಭಾರತ್ ಕಾರ್ಡಲ್ಲೇ ವಿತರಿಸಲಾಗಿದೆ. ಯಾಕೆ ಅಂದರೆ ಕುಟುಂಬಗಳಲ್ಲಿ 70 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಹಿರಿಯ ನಾಗರಿಕರಿಗೆ ಚಿಕಿತ್ಸೆಗಾಗಿ, ಅಂತಂದರೆ ಅವರ ಆರೋಗ್ಯ ಖರ್ಚಿಗಾಗಿ ಹೆಚ್ಚಿನ ವಯಸ್ಸಿನ ಹಿರಿಯರಿಗೆ ಮತ್ತು ಚಿಕಿತ್ಸೆ ಹೆಚ್ಚುವರಿ 5 ಲಕ್ಷ ರೂಗಳವರೆಗೆ ನಿಮಗೆ ಖರ್ಚನ್ನು ಮಾಡಲಾಗುತ್ತದೆ. ಅಂದರೆ ಸ್ನೇಹಿತರೆ, ಇವಾಗ ನಿಮಗೆ 10 ಲಕ್ಷ ಖರ್ಚಾಗಿದೆ ಅಂದರೆ 10 ಲಕ್ಷದಲ್ಲಿ 5 ಲಕ್ಷ ಡಿಡಕ್ಷನ್ ಸಿಗುತ್ತೆ ಗೌರ್ಮೆಂಟಿಂದನೇ ವಯೋವಂದನ ಯೋಜನೆಯಿಂದ. ಹಿರಿಯ ನಾಗರಿಕರು 5 ಲಕ್ಷ ರೂಗಳ ಮೂಲಕ ಕುಟುಂಬದ ವ್ಯಾಲೆಟನ್ನು ಪೂರ್ಣವಾಗಿ ಅಥವಾ ಭಾಗಶಃ ಬಳಸಿದರೆ ಆರೋಗ್ಯ ಕರ್ನಾಟಕ ಅಡಿಯಲ್ಲಿ ಕುಟುಂಬದ ಇತರ ಸದಸ್ಯರಿಗೂ ಕೂಡ 5 ಲಕ್ಷದ ರೂವರೆಗೆ ಇರುತ್ತೆ. ಸ್ನೇಹಿತರೆ, ಇವಾಗ ಏನು ಅಂದರೆ ನಿಮ್ಮ ಮನೇಲಿ ಇವಾಗ ಒಂದು ರೇಷನ್ ಕಾರ್ಡ್ ಇದೆ ಅಂದ್ಕೊಳ್ಳಿ. ರೇಷನ್ ಕಾರ್ಡಲ್ಲಿ 5 ಜನ ಇದ್ದೀರಾ ಅಂದ್ಕೊಳ್ಳಿ. 5 ಜನದಲ್ಲಿ ಇಬ್ಬರು 70 ವರ್ಷದ ಮೇಲಿದ್ದೀರಾ, ಅಜ್ಜ ಅಜ್ಜಿ 70 ವರ್ಷದ ಮೇಲಿದ್ದಾರೆ ಅಂತಂದರೆ, ಇವಾಗ ಅಜ್ಜಗೇನೋ ಸೀರಿಯಸ್ ಆಯಿತು, ಹುಷಾರಿರಲಿಲ್ಲ ಅಂದ್ಕೊಳ್ಳಿ, ಅವ್ರಿಗೆ ಒಂದು 2 ಲಕ್ಷ ಬಿಲ್ ಆಯಿತು. ಅವರ ಕಾರ್ಡಿಂದ ಅವರು 2 ಲಕ್ಷನ ಮೈನಸ್ ಮಾಡ್ತಾರೆ, ಇನ್ನೂ 3 ಲಕ್ಷ ಇರುತ್ತೆ. ಆ 3 ಲಕ್ಷ ನಿಮ್ಮ ಕುಟುಂಬದಲ್ಲಿ ಯಾರಾದರೂ 70 ವರ್ಷ ಮೇಲ್ಪಟ್ಟಿರೋರು ಉಪಯೋಗಿಸ್ಕೊಳ್ಬಹುದು. ನಿಮಗೆ ಮಾತೃವಂದನ ಆಗ್ಬೋದು, ಆಯುಷ್ಮಾನ್ ಭಾರತ್ ಆಗ್ಬೋದು, ಇದು ಇದ್ರ ಅಂಡರಲ್ಲಿ ಬರುವಂತಹ ಮಾತೃವಂದನದಿಂದ ನಿಮಗೆ 5 ಲಕ್ಷ ಅಂತೂ ಖಂಡಿತ ನಿಮಗೆ ಉಚಿತವಾದ ಖರ್ಚು ಸಿಗೇ ಸಿಗುತ್ತೆ. ನಿಮ್ಮ ಹತ್ರ 5 ಲಕ್ಷ ವ್ಯಾಲೆಟ್ ನಿಮ್ಮ ಹತ್ರ ಆಟೋಮೆಟಿಕಲಿ ಇದೆ, ಯಾಕಂದರೆ ಗೌರ್ಮೆಂಟ್ ಕೊಟ್ಟೇ ಕೊಡುತ್ತೆ. ಆದರೆ ಅದರಲ್ಲಿ ನಿಮಗೆ ಎಷ್ಟು ಖರ್ಚಾಯಿತು ಅನ್ನೋದನ್ನ ಮಾತ್ರ ಡಿಡಕ್ಟ್ ಮಾಡಿ ಇನ್ನೂ ಅಮೌಂಟ್ ಆಗೇ ಇರುತ್ತೆ. ಅದನ್ನು ನೀವು ಸದುಪಯೋಗನೂ ಕೂಡ ಪಡಿಸ್ಕೋಬೋದು, ಪಡ್ಕೊಳ್ಬಹುದು. ಮತ್ತು ನಿಮ್ಮ ಮನೆಯಲ್ಲಿ ಇತರರು ಯಾರು ವಯಸ್ಕರಿರ್ತಾರೆ, ವಯಸ್ಕರು ಅನ್ನೋದಕ್ಕಿಂತನೂ ಹಿರಿಯ ನಾಗರಿಕರು ಯಾರ್ಯಾರು ಇರ್ತಾರೆ, ಸೀನಿಯರ್ ಸಿಟಿಸನ್ಸ್ ಯಾರು ಇರ್ತಾರೆ, ಅವರಿಗೆ ಇದು ತುಂಬಾ ಮುಖ್ಯ. ಸೀನಿಯರ್ ಸಿಟಿಸನ್ಸ್ಗಳು ಎಲ್ಲರೂ ಇದರ ಸದುಪಯೋಗವನ್ನು ಬಳಸ್ಕೋಬಹುದು. ಮತ್ತು ಆರೋಗ್ಯ ಕರ್ನಾಟಕದ ಯೋಜನೆ ಅಡಿಯಲ್ಲಿ ಕುಟುಂಬದಲ್ಲಿರುವಂತಹ ಇತರ ಸದಸ್ಯರಿಗೂ ಕೂಡ ಈ 5 ಲಕ್ಷದವರೆಗೆ ನಿಮಗೆ ಅನುಕೂಲವನ್ನು ಪಡ್ಕೊಳ್ಬೋದು. ಹಾಗಾದರೆ ಈ ಅನುಕೂಲ ಬರೀ ಹಿರಿಯ ನಾಗರಿಕರಿಗೇನ? ಮತ್ತು ಹಾಗಾದರೆ ಹಿರಿಯ ನಾಗರಿಕರು ಈ ಅನುಕೂಲ ಪಡ್ಕೋಬೇಕಂದ್ರೆ ಏನು ಮಾಡಬೇಕು? ಹೌದು ಸ್ನೇಹಿತರೆ, ಹಿರಿಯ ನಾಗರಿಕರಿಗೆ ಈ ಚಿಕಿತ್ಸೆಗಾಗಿ ಹೇಳ್ಬೇಕಂದ್ರೆ ಹೆಚ್ಚುವರಿ 5 ಲಕ್ಷದವರೆಗೆ ಖರ್ಚು ಕೂಡ ಮಾಡಲಾಗ್ತಿದೆ ಸರ್ಕಾರದಿಂದ. ಹಾಗಾಗಿ ಹಿರಿಯ ನಾಗರಿಕರು 5 ಲಕ್ಷ ರೂಗಳನ್ನು ಅವರ ವಾಲೆಟಲ್ಲೇ ಪಡ್ಕೊಂಡಿರ್ತಾರೆ. ಭಾಗಶಃ ಬಳಸಿದರೆ ಆರೋಗ್ಯ ಕೇಂದ್ರದ ಅಡಿಯಲ್ಲಿ ಕುಟುಂಬದ ಇತರ ಸದಸ್ಯರಿಗೂ ಕೂಡ 5 ಲಕ್ಷದವರೆಗೆ ನೆರವನ್ನು ಕೂಡ ಒದಗಿಸಲಾಗುತ್ತದೆ ಅಂತ ಹೇಳಿ ಕರ್ನಾಟಕ ಸರ್ಕಾರ ಈ ಒಂದು ಆದೇಶನ, ಮಾತೃವಂದನಾ ಯೋಜನೆಯನ್ನು ಆದೇಶವನ್ನು ಆಯುಷ್ಮಾನ್ ಭಾರತ್ ಅಂಡರ್ ಅಡಿಯಲ್ಲಿ ಬರುವಂತಹ ಮಾತೃವಂದನಾ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆ ಮಾತೃವಂದನಾ ಯೋಜನೆಯನ್ನು ಹಿರಿಯ ನಾಗರಿಕರಿಗಾಗಿಯೇ ಜಾರಿಗೆ ತಂದಿದೆ ಮತ್ತು ಹಿರಿಯ ನಾಗರಿಕರಲ್ಲಿ 70 ವರ್ಷದಿಂದ ಮೇಲ್ಪಟ್ಟ ಹಿರಿಯ ನಾಗರಿಕರಿಗಾಗಿಯೇ ಈ ಒಂದು ಯೋಜನೆಯನ್ನು ತಂದಿದೆ. ಈ ಮಾತೃವಂದನಾ ಯೋಜನೆಯಿಂದ 5 ಲಕ್ಷದವರೆಗೆ ನಮಗೆ ಉಚಿತ ಆರೋಗ್ಯ ಇಲಾಖೆಯಲ್ಲಿ ಆರೋಗ್ಯದಲ್ಲಿ ನಮಗೆ ಅದರಲ್ಲಿ ಸಿಗುವಂತಹ ಉಚಿತವಾದ ಸೇವೆಯನ್ನು ನಾವು ಪಡ್ಕೊಳ್ಬಹುದು. ನಿಮಗೆ ಖರ್ಚು ಆಗಿರೋದನ್ನ ನೀವು ಹಾಸ್ಪಿಟಲಲ್ಲಿ ಜಾಯ್ನ್ ಆಗಿರ್ತೀರ, ಆ ಒಂದು ಕಾರ್ಡ್ ಇದೆ ಅನ್ನೋ ಮುಖಾಂತರ ಅದರಿಂದ ನಿಮಗೆ ಅಮೌಂಟ್ ಅಲ್ಲೇ ಡಿಡಕ್ಟ್ ಆಗಿ, ಆ ಕಾರ್ಡ್ ತೋರಿಸಿದ್ರೆ ಅಲ್ಲಿಂದಲೇ ಡಿಡಕ್ಟ್ ಆಗಿ ರಿಮೈನಿಂಗ್ ಏನಿದೆ ಅದನ್ನ ಮಾತ್ರ ಪೇ ಮಾಡಬೇಕಾಗುತ್ತೆ. ಆದರೆ ಈ ಒಂದು ಯೋಜನೆ ತುಂಬಾ ಒಳ್ಳೆಯ ಯೋಜನೆ ಆಗಿದ್ದು ಇದನ್ನು ಎಲ್ಲರೂ ಸದುಪಯೋಗ ಪಡ್ಕೋಬೇಕು. ಮತ್ತು ಈ ಒಂದು ವಿಡಿಯೋನ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರೋದ್ರಿಂದ ಎಲ್ಲ ಹಿರಿಯ ನಾಗರಿಕರಿಗೂ, ನಿಮಗೆ ಗೊತ್ತಿರೋರಿಗೂ, ಪರಿಚಯ ಇರೋರಿಗೂ, ನೆಂಟರಿಗಾಗಲಿ, ರಿಲೇಟಿವ್ಸ್ಗಾಗಲಿ ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತಂದರೆ ಕೆಲವರಿಗೆ ಓದೋಕ್ಕೂ ಬರಲ್ಲ, ಆದರೆ ಕೇಳಿಸ್ಕೊಳ್ಬಹುದು, ಈ ಒಂದು ಕಾರ್ಡ್ನ ಅವರು ಮಾಡಿಸ್ಕೊಳ್ಬಹುದು. ಮತ್ತು ಕೆಲವರಿಗೆ ವಿಷಯಗಳೇ ರೀಚ್ ಆಗಿರಲ್ಲ, ಅವರು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಬೋದು. ಎಷ್ಟೋ ಜನಕ್ಕೆ ನಮಗೆ ಗೌರ್ಮೆಂಟಿಂದ 5 ಲಕ್ಷ ತನಕ ಉಚಿತವಾದ ಒಂದು ಸೇವೆ ಸಿಗುತ್ತೆ ಅನ್ನೋ ವಿಷಯನೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಯಾಕೆ ಸರ್ಕಾರದಿಂದ ಸಿಗುವಂತಹ ನಾನಾ ರೀತಿಯ ಯೋಜನೆಗಳನ್ನ ಕೈ ಬಿಡಬೇಕು? ಅದರಲ್ಲೂ ಹಿರಿಯ ನಾಗರಿಕರಿಗೆ ಯಾರೂ ಕೂಡ ಸಹಾಯ ಮಾಡಲ್ಲ ಈಗಿನ ಕಾಲದಲ್ಲಿ. ಅವರಾದರೂ ಇದು ಸದುಪಯೋಗವನ್ನು ಪಡ್ಕೊಳ್ಳಿ. ಮತ್ತು ಈ ಒಂದು ಮಾತೃವಂದನಾ ಯೋಜನೆಯನ್ನು ನಾವು ಹೇಗೆ ನೋಂದಣಿ ಮಾಡ್ಕೋಬೇಕು, ಇದಕ್ಕೆ ಏನೆಲ್ಲ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಬೇಕು ಅಂತ ತಿಳ್ಕೊಳ್ಳೋದಾದರೆ, ಯೋಜನೆಯ ನೋಂದಣಿಗೆ ಅಗತ್ಯವಿರುವ ಏಕೈಕ ದಾಖಲೆ ಅಂತಂದರೆ, ನೀವು ಈ ಮಾತೃವಂದನಾ ಯೋಜನೆಗೆ ನೀವು ಅರ್ಹರಾಗಬೇಕು, ಇದು ಯೋಜನೆಯನ್ನು ಪಡ್ಕೋಬೇಕಂತಂದರೆ ಮೇಯ್ನಾಗಿ ಒಂದು ಡಾಕ್ಯುಮೆಂಟ್ ಬೇಕೇ ಬೇಕು. ಅದು ಯಾವುದು ಅಂದರೆ ನಿಮ್ಮ ಆಧಾರ್ ಕಾರ್ಡ್. ಯಾಕೆ ಆಧಾರ್ ಕಾರ್ಡ್ ಬೇಕು ಅಂತಂದರೆ, ಈಗ ನಮ್ಮ ಏಜನ್ನ ಎಲ್ಲಾದರೂ ನಮ್ಮ ಮಾರ್ಕ್ಸ್ ಕಾರ್ಡ್ ಆಗ್ಬೋದು, ಇನ್ನೊಂದರಲ್ಲಿ ಎಲ್ಲಾದರೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಆದರೆ ನಮ್ಮ ಆಧಾರ್ ಕಾರ್ಡಲ್ಲಿ ನಮ್ಮ ವಯಸ್ಸಿನ ದಾಖಲಾತಿ ಕೊಟ್ಟಿರ್ತೀವೋ ಅದು ಕರೆಕ್ಟಾಗಿ ಪರಿಶೀಲನೆ ಮಾಡಿಯೇ ನಮಗೆ ಯೋಜನೆಯಲ್ಲಿ ಅಸ್ತಿತ್ವವನ್ನು ಪಡ್ಕೊಳ್ಳೋ ಥರ ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಆಧಾರ್ ಕಾರ್ಡ್ ಬಹುಮುಖ್ಯವಾಗಿದೆ. ಮತ್ತು ನಿಮ್ಮ ಕುಟುಂಬ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಸೇರಿದವರಾಗಿದ್ದರೂ ಕೂಡ ಅಂಥವ್ರಿಗೂ ಕೂಡ, ಅರ್ಹ ಹಿರಿಯ ನಾಗರಿಕರಿಗೂ ಕೂಡ ಆಯುಷ್ಮಾನ್ ಕಾರ್ಡ್ಗಳಲ್ಲಿ ಕೂಡ ನೀವು ಆಧಾರ್ ಕಾರ್ಡ್ನ eKYC ಎಲ್ಲ ಮಾಡಿಸಿರ್ತೀರ, ಅದು ಕೂಡ ಕಡ್ಡಾಯವಾಗಿ ಮಾಡಿಸ್ಲೇಬೇಕಾಗುತ್ತೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲಿರುವ ಹಿರಿಯ ನಾಗರಿಕರು ಕೂಡ ಈ ಯೋಜನೆಯನ್ನು ಪಡ್ಕೊಳ್ಬಹುದು. ಅವರಿಗೂ ಕೂಡ ಆಧಾರ್ ಕಾರ್ಡು ಬಹುಮುಖ್ಯವಾಗಿದೆ. ಹಾಗಾಗಿ ಈ ಒಂದು ಆಧಾರ್ ಕಾರ್ಡಲ್ಲಿ ನೀವು ಮಾತೃವಂದನಾ ಯೋಜನೆ ಆಗ್ಬೋದು, ಇಲ್ಲಾಂದರೆ ಆಯುಷ್ಮಾನ್ ಆಗ್ಬೋದು, ಇದರಲ್ಲಿ ನಿಮ್ಮ ಆಧಾರ್ ಕಾರ್ಡು ಬಹುಮುಖ್ಯವಾದ ದಾಖಲೆಯಾಗಿದೆ. ಮತ್ತು ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ ಯೋಜನೆಯಡಿಯಲ್ಲಿ ನಾನು ನಿಮಗೆ ಹೇಳ್ದಾಗೆ ಈ ವಂದನಾ ಯೋಜನೆ ಯಾವ ಅಡಿಯಲ್ಲಿ ಬಂದಿದೆ ಅಂದರೆ, vayo vandhana ಯೋಜನೆ ಯಾವುದ್ರಲ್ಲಿ ಅಡಿ ಬಂದಿದೆ ಅಂದರೆ ayshman bharath ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲೇ vayo vandhana ಯೋಜನೆಯನ್ನು ವಿಸ್ತರಿಸಲಾಗಿದೆ. ಹಾಗಾಗಿ ಕುಟುಂಬಗಳಲ್ಲಿ 70 ವರ್ಷಕ್ಕಿಂತ ಅದಕ್ಕಿಂತ ಹೆಚ್ಚಿನ ವಯಸ್ಸವ್ರಿಗೂ ಕೂಡ ಈ ಒಂದು ಯೋಜನೆಯನ್ನು 5 ಲಕ್ಷದ ರೂವರೆಗೆ ಕೂಡ ಖರ್ಚು ಕೂಡ ಮಾಡಲಾಗ್ಬೋದು. ಮತ್ತು ಹಿರಿಯ ನಾಗರಿಕರಿಗೂ 5 ಲಕ್ಷ ರೂವರೆಗೂ ಕೂಡ ಕುಟುಂಬದ ವ್ಯಾಲೆಟಲ್ಲಿ ಇರುತ್ತೆ ಅಂತ ಆವಾಗಲೇ ಹೇಳಿದ್ದೀನಿ ನಾನು. ಹಾಗಾಗಿ ಈ ಒಂದು ಯೋಜನೆಯನ್ನು ನೀವು ಕರ್ನಾಟಕ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ ಕುಟುಂಬದ ಇತರ ಸದಸ್ಯರಿಗೂ ಕೂಡ ಇದನ್ನು ನೀವು ಉಪಯೋಗಿಸ್ಕೋಬೋದು. ಮತ್ತು ಈ ಒಂದು ಯೋಜನೆಯಿಂದ ಹಲವಾರು ಸಹಾಯಗಳು, ಬೆನಿಫಿಟ್ಗಳು ತುಂಬಾ ದೊರೆಯುತ್ತೆ ಸ್ನೇಹಿತರೆ. ಈಗಿನ ಕಾಲದಲ್ಲಿ 10,000 20,000 ಕೊಡೋದೇ ಕಷ್ಟ. ಅಂಥದ್ರಲ್ಲಿ ಹಾಸ್ಪಿಟಲಲ್ಲಿ 5 ಲಕ್ಷ 6 ಲಕ್ಷ ಈ ಥರ ಎಲ್ಲ ಆಯಿತು ಅಂತಂದರೆ, ಇವಾಗ ನಿಮ್ಗೆ 6 ಲಕ್ಷ ಬಿಲ್ಲಾಗಿದೆ ಅಂದರೆ ಈ ವಯೋವಂದನ ಯೋಜನೆಯಿಂದಲೇ ನಿಮ್ಗೆ 5 ಲಕ್ಷ ಡಿಡಕ್ಷನ್ ಸಿಗ್ತಾ ಇದೆ ಅಂದರೆ ಇನ್ನೊಂದು ಲಕ್ಷ ಹೇಗಾದರೂ ಕಟ್ಬೋದಲ್ವಾ? ಹಾಗಾಗಿ ಈ ಒಂದು ಯೋಜನೆಯ ಬಹುಮುಖ್ಯವಾದ ಯೋಜನೆ, ಉಪಯೋಗವಾಗುವಂತಹ ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿ ನೀವೆಲ್ಲರೂ ನೋಂದಣಿ ಮಾಡ್ಕೊಳ್ಳಿ. ನಿಮ್ಗೆ ಆಧಾರ್ ಕಾರ್ಡ್ನ ಕರೆಕ್ಟಾಗಿ ಆಧಾರ್ ಕಾರ್ಡಲ್ಲಿರುವಂತಹ ವಯಸ್ಸನ್ನು ಪರಿಶೀಲಿಸಿ ಎಲ್ಲನೂ ಕರೆಕ್ಟಾಗಿ ಜೋಡಿಸ್ಕೊಳ್ಳಿ. ಈ ಯೋಜನೆ ನಿಮಗೆ ಸೇರಬೇಕು, ಮಾಡಿಸ್ಕೊಳ್ಬೇಕು ಅನ್ನೋದಾದರೆ ನಿಮಗೆ ಆಧಾರ್ ಕಾರ್ಡ್ ಬೇಕೇ ಬೇಕಾಗಿರುತ್ತೆ. ಮತ್ತು ನಿಮ್ಮ ಸದಸ್ಯರಲ್ಲಿ ಯಾರಾದರೂ ಹೆಸರು ಕೂಡ ಬಿಟ್ಟೋಗಿದ್ರು ಕೂಡ ಅವ್ರನ್ನೂ ಸೇರಿಸಿ ರೇಷನ್ ಕಾರ್ಡಲ್ಲಿ ಅವ್ರಿಗೂ ಕೂಡ ಆಧಾರ್ ಕಾರ್ಡೆಲ್ಲ ಮಾಡಿಸ್ಕೊಳ್ಳೋಕೆ ಹೇಳಿ. ಮತ್ತು ನಿಮ್ಮ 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 ಫ್ಯಾಮಿಲಿಯಲ್ಲಿ, ನಿಮ್ಮ ಕುಟುಂಬದಲ್ಲಿ ಯಾರು ವಯಸ್ಸಾದವರ ಹತ್ರ ಆಧಾರ್ ಕಾರ್ಡ್ ಇಲ್ಲ, ಸರಿಯಾಗಿಲ್ಲ ಅಂದರೂ ಕೂಡ ಅದನ್ನ ಸರಿ ಮಾಡ್ಕೊಳ್ಳಿ, ನಿಮ್ಮದು ಡೇಟ್ ಆಫ್ ಬರ್ತ್ ಎಲ್ಲ ಕೊಟ್ಟು. ಯಾಕೆ ಅಂದರೆ ಸ್ನೇಹಿತರೆ, 69 ವರ್ಷ ಆಗಿದ್ರೂ ಕೂಡ ಈ ಯೋಜನೆ ನಿಮಗೆ ಸದುಪಯೋಗ ಪಡಿಸ್ಕೊಳ್ಳೋಕ್ಕಾಗಲ್ಲ. ಯಾಕೆ ಅಂದರೆ 70 ವರ್ಷ ಮತ್ತು 70 ವರ್ಷ ಮೇಲ್ಪಟ್ಟವರಿಗೆ ಕೂಡ ಈ ಯೋಜನೆ ಬೇಕಾಗಿರೋದ್ರಿಂದ ಕುಟುಂಬದಲ್ಲಿ ಸೇರಿದ್ದವರಾಗಿದ್ರೂ ಕೂಡ ಅರ್ಹ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಕಾರ್ಡ್ಗಳನ್ನು ಕೂಡ ನೀಡಿರ್ತಾರೆ. ಅದ್ರ ಜೊತೆ ಕೂಡ ಆಧಾರ್ ಕಾರ್ಡ್ ಆಧಾರಿತ eKYC ಕೂಡ ನಿಮಗೆ ಸಿಕ್ಕಿರುತ್ತೆ. ಹಾಗಾಗಿ eKYC ಕೂಡ ಆಗಿರೋದ್ರಿಂದ ನಿಮಗೆ ವಯೋವಂದನ ಯೋಜನೆಗೆ ಯಾವುದೇ ತರಹ ತೊಂದರೆ ಆಗಲ್ಲ. ಈ ವಯೋವಂದನ ಯೋಜನೆಯಿಂದಲೂ ನಿಮಗೆ 5 ಲಕ್ಷ ಉಚಿತ ಆರೋಗ್ಯ, ಕರ್ನಾಟಕ ಆರೋಗ್ಯದಿಂದ ಉಚಿತವಾಗಿ ನಿಮಗೆ ಸೇವೆ ಪಡ್ಕೊಳ್ಬಹುದಾಗಿದೆ. ಹಾಗಾಗಿ ಈ ಒಂದು ವಯೋವಂದನ ಯೋಜನೆಗೆ ಎಲ್ಲರೂ ಪಡ್ಕೊಳ್ಳಿ, ಸದುಪಯೋಗ ಪಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಫ್ರೆಂಡ್ಸ್ಗಳಿಗೆಲ್ಲ ಕಳಿಸಿ, ಸ್ನೇಹಿತರಿಗೆ ಕಳಿಸಿ, ಕುಟುಂಬದವರಿಗೆ ಕಳಿಸಿ, ವಿಡಿಯೋನ ಶೇರ್ ಮಾಡಿ. ಮತ್ತು thanks for watching. ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಬ್ಯೂಟಿಫುಲ್ ಕ್ರಿಯೇಷನ್ ಬ್ಲಾಗ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಯಾವುದೇ ಥರ ವಿಡಿಯೋ ಬಂದರೂ ಅದರ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ. ವಂದನೆಗಳು.